ಎಸ್ ಡಿ ಪೈ ಮುಖಂಡರಿಗೆ ನಾವೇನು ಖಂಡನೆ ಮಾಡ್ತೀವಪ್ಪ ಅಂದ್ರೆ ಶಾಸಕರು ಅಲ್ಪಸಂಖ್ಯಾತರ ಜೊತೆಗೆ ಅದಾರ ಜೊತೆಗೆ ಐತಿ ಮುಂದಾದರೂ ಸಮಾಜ ಅವ್ರ ಜೊತೆಗೆ ಇರುತ್ತಾ ಯಾಕಪ್ಪ ಅಂದರೆ ಎಕ್ಸಾಂಪಲ್ ಒಂದೇ ಈಗ ಅವರು ಈ ಒಂದು ಬಿಲ್ಲಿಗೆ ಅಥವಾ ಈಗ ನಮ್ಗೆ ಇದು ಮಾಡಿಲ್ಲ ಅಂತ ಒಂದು ಎಕ್ಸಾಂಪಲ್ ಏನಪ್ಪ ಅಂತಂದ್ರೆ ಈ ನಮ್ಮ ಪುರಸಭೆ ಅಧ್ಯಕ್ಷರಾದಂಥ ಪರವೇಶ್ ಕಾಜಿ ಅವರು ಎಪ್ಪತ್ತ ನಾಲ್ಕು ವರ್ಷಗಳಿಂದ ಹುಣಗುಂದಕ್ಕೆ ಅಲ್ಪಸಂಖ್ಯಾತರ ಅಧ್ಯಕ್ಷರೇ ಆಗಿಲ್ಲ ಶಾಸಕರು ಹಾಗೂ ನಮ್ಮ ಸಮಾಜದ ಮುಖಂಡರು ಕೂಡಿ ಶಾಸಕರು ಫೈನಲ್ ಮಾಡಿ ಅಲ್ಪಸಂಖ್ಯಾತರ ಅಧ್ಯಕ್ಷರಿಗೆ ಫೈನಲ್ ಮಾಡಿದಕ್ಕೆ ಒಬ್ಬರು ಅಧ್ಯಕ್ಷರೇ ಆಗದ ನಮಗೆ ಎಕ್ಸಾಂಪಲ್ ಇಲ್ಲೇ ಐತೆ ಅದಕ್ಕೆ ಟು ಬಿ ಮೀಸಲಾತಿ ಒಳಗೆ ರಾಜ್ಯದಾಗ ಬಿಲ್ ಹರಿದಂಥ ಏಕೈಕ ವ್ಯಕ್ತಿ ಲಿಂಗಾಯಿತ ವ್ಯಕ್ತಿ ಏಕೈಕ ಅಂತಂದ್ರೆ ಡಾಕ್ಟರ್ ವಿಜಯಾನಂದ ಅಂತ ನಾನು ಹೇಳಲು ಬಯಸುತ್ತೇನೆ ಹಾಗೂ ಪ್ರತಿಯೊಂದು ನಾಮನಿರ್ದೇಶನ ಸದಸ್ಯತ್ವದಲ್ಲಿ ಈ ಕ್ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಕೊಟ್ಟಾರ ಹಾಗೂ ಯಾವುದೇ ಇದ್ರೂ ಕೂಡ ಅಲ್ಪಸಂಖ್ಯಾತ ಸಮಾಜದ್ದು ಏಳಿಗೆ ಬಗ್ಗೆ ಹಾಗೂ ಏನೇ ಇದ್ದರೂ ಕೂಡ ಸಮಸ್ಯೆ ಬಗ್ಗೆ ಸ್ಪಂದಿಸ್ತಾರ ಅದಕ್ಕೇನಪ್ಪ ಅಂತಂದರೆ ನಾವು ಶಾಸಕರ ಜೊತೆಗೆ ನಮ್ಮ ವಿಷಯ ಅವರು ಖಂಡನೆ ಮಾಡಿದ್ದಕ್ಕೆ ನಾವು ಖಂಡನೆ ಮಾಡ್ತೀವಿ ಈ ನಿರ್ಧಾರವನ್ನು ಅವ್ರು ಇಂಥ ಅದು ನಮ್ಮ ಶಾಸಕರಿಗೆ ಯಾವುದೇ ಕಾರಣಕ್ಕೂ ಮುಂದೆ ಯಾವುದೇ ವಿಷಯಕ್ಕೆ ಅವರು ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರೆ ನಾವು ಅಲ್ಪಸಂಖ್ಯಾತರ ಪರವಾಗಿ ಮತ್ತು ಅಲ್ಪಸಂಖ್ಯಾತರ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಮುಂದಿನ ದಿನಮಾನಗಳಲ್ಲಿ ಇದ್ರ ಬಗ್ಗೆ ನಾವು ಮುಂದೆ ಹೋರಾಟ ಮಾಡಬೇಕಾಗುತ್ತಾ ದಯಮಾಡಿ ಅವರು ನಮಗೆ ಮಾತು ನಿಂತು ಹೋಗ್ಬೇಕಂತ ನಾನು ಮಾತು ಮುಗಿಸುತ್ತೇನೆ ನಮ್ಮ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶ್ಯಪ್ಪನವ್ರ ಬಗ್ಗೆ ಮೊನ್ನೆ ತಾನೇ ಕಂಟಿ ಸರ್ಕಲ್ನಲ್ಲಿ ಎಸ್ ಡಿ ಬೈ ಮುಟ್ಟ ಮುಖಂಡರು ಅವಳೇನವಾಗಿ ಮಾತಾಡಿದ್ದಕ್ಕೆ ನಾವು ಖಂಡನೀಯ ಮಾಡ್ತೀವಿ ಯಾಕಂದ್ರೆ ಯಾವತ್ತಲೂ ಅವರು ಅಲ್ಪಸಂಖ್ಯಾತರ ಪರವಾಗಿದ್ದಾರೆ ಇದ್ರ ಉದಾಹರಣೆ ಏನಂದ್ರೆ ನಮ್ಮದು ಎನ್ ಆರ್ ಸಿ ಎ ಬಗ್ಗೆ ಇಲ್ಲಿಂದ ಒನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಬಿಜಾಪುರ ಒಳಗೆ ಕಾಲ್ನಡಿಯಲ್ಲಿ ನಮ್ಗೆ ನಮಗೆ ಪ್ರೋತ್ಸಾಹ ಕೊಟ್ಟರು ಮತ್ತು ನಮ್ಮ ಸಹಕಾರ ಕೊಟ್ಟಾರ ಮತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಐದು ಕೋಟಿ ರೂಪಾಯಿನ ಹಾಕೊಂಡ್ಬಂದಿ ಶಾಸಕರು ಯಾರು ಅಂತಂದ್ರೆ ವಿಜಯಾನಂದ ಕಾಶ್ಯಪ್ನವರು ಈಗಾಗಲಿ ಅವ್ರ ತಂದೆಯವರಾಗಲಿ ಯಾವತ್ತೂ ನಮ್ಮ ಸಮಾಜದ ಬಗ್ಗೆ ನಮ್ಮ ಇದರ ಬಗ್ಗೆ ಅವರು ನಮ್ಮ ಸಹಕಾರ ನೀಡಕೊತದಾರ ಅದಕ್ಕಾಗಿ ಎಸ್ ಡಿ ಪಿ ಐ ಮುಖಂಡರು ಮಾಡಿದ್ದು ನಾವು ಖಂಡನಿಸ್ತೀವಿ ಅವ್ರು ಈ ದಿನ ಮುಂದಿನ ದಿನಮಾಲಿನೊಳಗೆ ತಾವು ಮಾಡಿದಂಥ ನಮ್ಮ ವಿಜಯಾನಂದ ಕಾಶ್ಯಪ್ಪನವ್ರ ವಿರುದ್ಧ ಮಾತಾಡಿದಂಥ ಅದನ್ನು ಹಿಂತ್ಕೋಬೇಕು ಇಲ್ಲಿಲ್ಲ ಅಂತ ಅವ್ರ ಬಗ್ಗೆ ನಾವು ಮತ್ತು ಖಂಡನೀಯವಾಗಿ ನಾವು ಇದನ್ನ ಮಾಡಬೇಕಾಗತ್ತೈತೆ ಅದಕ್ಕಾಗಿ ನಮ್ಮ ಇವತ್ತಾಗಲಿ ಮುಂದಾದರೂ ನಮ್ಮ ವಿಜಯಾನಂದ ಕಾಶ್ಯಪ್ನವ್ರು ನಮ್ಮ ಸಮಾಜಕ್ಕೆ ಅದಾರ ನಮ್ಮ ಸಮಾಜ ಜೊತೆಗೆ ಅದಾರ ಅಂತ ಹೇಳ್ತೇನೆ ಇವತ್ತಿನ ಈ ಮಾಧ್ಯಮ ಸುದ್ದಿಗೋಷ್ಠಿ ಕರೆದಂಥ ವಿಶೇಷ ಏನಪ್ಪ ಅಂತಂದ್ರೆ ವಿಜಯಾನಂದ ಕಾಶಪ್ಪನವರ ಪರ ಮೊನ್ನೆ ಅವ್ರ ವಿರುದ್ಧವಾಗಿ ಎಸ್ ಡಿ ಫೈ ಮುಖಂಡರು ಮೊನ್ನೆ ಇಳಕಲ್ನಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದಾರೆ ಈಗ ಅವರು ಶಾಸಕರು ನಮ್ಮ ಸಮಾಜದ ಪರವಾಗಿ ಆಧಾರ ಇಲ್ಲ ಅನ್ನೋದನ್ನು ಆಲ್ರೆಡಿ ತಾಲೂಕಿನ ಜನರಿಗೆ ಗೊತ್ತೈತೆ ನಮ್ಮ ಸಮಾಜದ ಜನರಿಗೆ ಮತ್ತು ಅವರು ಸಾಕಷ್ಟು ನಮ್ಮ ಜನಾಂಗಕ್ಕೆ ಹಳ್ಳಿ ಹಳ್ಳಿಗಳಲ್ಲಿ ಶಾದಿಮಾಲಾತು ನಮ್ಮ ಸಮಾಜದ ಪ್ರತಿಯೊಂದಕ್ಕೂ ಅವ್ರೇನೈತೆ ಸಪೋರ್ಟ್ ಮಾಡ್ಕೊತ ಬಂದಾರ ಯುವಕರ ತಲೆಯನ್ನು ಜನ ಇವರು ಎಚ್ ಡಿ ಪಿ ಅವರು ಕಳ್ಸಕತ್ತಾರ ಯುವಕರೇನೈತೆ ನಮ್ಮ ಶಾಸಕರ ಪರವಾಗಿ ಆಧಾರ ಮುಂದಾದರೂ ಇರ್ತಾರೆ ಅವ್ರ ತಂದೆ ಕಾಲದಿಂದ ಕೂಡ ನಮ್ಮ ಸಮಾಜದ ಪರ ಐತೆ ಅವರು ಮುಂದೆ ಕೂಡ ಅವರು ಇರ್ತಾರಂತ ನಮಗೆ ಭರವಸೆ ಐತೆ ಇದೇ ಥರ ಅವ್ರು ಮುಂದೆ ಎಸ್ ಡಿ ಪೈ ಮುಖಂಡರು ಮುಂದುವರೆದ್ರ ನಮ್ಮ ಮುಂದೆ ಅವ್ರ ವಿರುದ್ಧವಾಗಿ ನಾವು ಯಾವತ್ತಿಗೂ ಉಗ್ರ ಹೋರಾಟ ಮಾಡ್ತೀವಿ ಎಸ್ ಡಿ ಪೈ ಪರ ಎಸ್ ಡಿ ಪೈ ವಿರುದ್ಧವಾಗಿ ನಮ್ಮ ಶಾಸಕರ ವಿರುದ್ಧ ನಾವು ಶಾಸಕರ ಪರ ನಾವು ಯಾವತ್ತಿಗೂ ಇರ್ತೀವಿ ಹಿಂದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ ನಮಸ್ಕಾರ ಈ ಮಾಧ್ಯಮದ ಮೂಲಕ ತಿಳಿಸುವುದೇನೆಂದರೆ ಮೊನ್ನೆ ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರು ಇಲ್ಕಲ್ ನಗರದಲ್ಲಿ ಎಸ್ ಡಿ ಪಿ ಐ ಮುಖಂಡರ ಮುಖಂಡರು ನಮ್ಮ ಹುಣಗುಂದು ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ನವರಿಗೆ ಖಂಡನೆ ಮಾಡಿ ವಿರೋಧವಾಗಿ ಮಾತನಾಡಿ ಮಾಡಿರ್ತಕ್ಕಂಥ ಎಸ್ ಡಿ ಪಿ ಐ ಮುಖಂಡರಿಗೆ ಈ ಮಾಧ್ಯಮದ ಮೂಲಕ ತಿಳಿಸುವುದೇನೆಂದರೆ ನಮ್ಮ ಶಾಸಕರು ಸದಾ ಕಾಲ ನಮ್ಮ ಜೊತೆಗೆ ಇದ್ದಾರ ಇರ್ತಾರನ್ನೋ ಭರವಸೆಯಿಂದ ಮತ್ತು ಈಗ ಕಾರಣ ಹೇಳಬೇಕಪ್ಪ ಅಂದ್ರೆ ಈ ವಕಫ್ ಬಿಲ್ ರಾಜ್ಯ ಸರ್ಕಾರ ಮಾಡಿಲ್ಲ ಕೇಂದ್ರ ಸರ್ಕಾರ ಜಾರಿ ಮಾಡಕ್ಕತ್ತೈತಿ ಇದಕ್ಕೆ ಕೇಂದ್ರದೊಳಗೆ ರಾಹುಲ್ ಗಾಂಧಿ ಸಾಹೇಬ್ರು ಏನೈತಿ ಇದಕ್ಕೆ ವಿರೋಧ ಮಾಡ್ಯಾರ ಅದಕ್ಕೆ ನಮ್ಮ ಶಾಸಕರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾಡಿಲ್ಲ ಇದಕ್ಕೆ ಬಿಲ್ ಪಾಸ್ ಮಾಡಿಲ್ಲ ಅದಕ್ಕೆ ತಾವು ಗಮನದಲ್ಲಿಟ್ಕೊಂಡು ಮಾತನಾಡಬೇಕು ಇಲ್ದಿದ್ರೆ ಮುಂದಿನ ದಿನಮಾನಗಳಲ್ಲಿ ಭಾಳ ಆತಂಕ ಆಗ್ತೈತಿ ಒಂದು ಸ್ವಲ್ಪ ಗಮನ ಇಟ್ಟು ಮಾತಾಡ್ಕೊಳ್ಳೋದು ತಿಳ್ಕೊರಿ ಹಾಯ್ ಫ್ರೆಂಡ್ಸ್ ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಥ್ಯಾಂಕ್ ಯು